ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಅರ್ಹ ಫಲಾನುಭವಿಗಳಿಗೆ ನಾನು ಮೊದಲಿಗೆ ಸ್ವಾಗತವನ್ನು ಬಯಸುತ್ತಾ ಒಂದು ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ತಿದ್ದೀರಿ, ತಾವು ಅನೇಕ ಕಷ್ಟಗಳನ್ನ ಅನುಭವಿಸಿ ಮತ್ತೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಇಲ್ಲದೆ ಇರ್ತಕ್ಕಂಥ ಒಂದು ಸಮಯನೂ ಇರುತ್ತೆ. ಆ ಒಂದು ಕಷ್ಟದಲ್ಲಿ ಕೆಲಸ ಮಾಡ್ತಾ ಇರ್ತೀರಿ. ಆ ಒಂದು ದೃಷ್ಟಿನಲ್ಲಿ ಇವತ್ತು ಕಾರ್ಮಿಕ ಇಲಾಖೆ ಏನಿದೆ ಇದನ್ನೆಲ್ಲ ಮನಗಂಡು ನಿಮ್ಗೆ ಈ ಒಂದು ಟೂಲ್ ಕಿಟ್ ಅನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಒಂದು ಟೂಲ್ ಕಿಟ್ ವಿತರಣೆ ಮಾಡೋದಕ್ಕೆ ಇವತ್ತಿನ ದಿವಸ ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮ ನಡೆಸಿಕೊಡಲು ಮಾನ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಕೊಡ್ತಾ ಇದ್ದಾರೆ. ಕಾಲ ಕಾಲಕ್ಕೆ ಎಲ್ಲವನ್ನು ನೀಡ್ತಾ ಇದ್ದೀವಿ. ಈಗ ಪ್ರಸ್ತುತ ನಮಗೆ ಮಂಡಳಿಯಿಂದ ನಮಗೆ 2000 ಕಿಟ್ಗಳು ಬಂದಿದೆ. ಸದರಿ ಕಿಟ್ಗಳನ್ನ ಇವತ್ತು ಗಾರೆ ಮೇಸ್ತ್ರಿಗಳು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಪಟ್ಟಿಗಳು ಯಾವ್ದನ್ನ ರಿಸೀವ್ ಮಾಡಿದೀವೋ ಅದು ಎಲ್ಲರಿಗೂ ಇವತ್ತು 1000 ಜನ ಹತ್ತತ್ರಕ್ಕೆ ನಾವು ಪಟ್ಟಿ ಮಾಡ್ಕೊಂಡು ಎಲ್ಲರಿಗೂ ವಿತರಣೆ ಮಾಡುವಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಸಾಹೇಬರು ಸಾಂಕೇತಿಕವಾಗಿ ಇದನ್ನ ಮಾಡ್ಕೊಡ್ತಾ ಇದ್ದಾರೆ. ತದನಂತರ RMC yard ಅಲ್ಲಿ ಎಲ್ಲ ಕಾರ್ಮಿಕರಿಗೂ ಇವತ್ತು ಎಷ್ಟು ಜನ ಸಾಧ್ಯವಾಗುತ್ತೋ ಅಷ್ಟು ಜನಕ್ಕೆ ಕೊಡ್ತಿದ್ದೀವಿ. ಯಾವುದೇ ಗೊಂದಲ ಇಲ್ಲದೆ ನಿಧಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ ಇವತ್ತು ಗಾರೆ ಮೇಸ್ತ್ರಿ
ಹೆಸರು ಹೇಳ್ಬಿಡಿ, ಅವ್ರ ಹೆಸರು. ಒಂದು 10 ಜನ ಸ್ವಾಮಿ ಕೊಟ್ಬಿಡೋಣ, ಕ್ವಿಕ್
ಓಕೆ ಸರ್, ಅದೇ ಸರ್, ನಾನು ಅದೇ ಫಾರ್ಮಾಲಿಟಿಗೆ ಇಲ್ಲಿ ಒಂದು 50 ಜನಕ್ಕೆ ಇಟ್ಕೊಂಡಿದ್ದೀನಿ ಸರ್.
50 ಜನಕ್ಕೆಲ್ಲ.
ಇಲ್ಲಿ ಒಂದು ಆಯ್ತು ಸರ್, ತಾವು 10 ಜನ ಕೊಡಿ ಸರ್.
10 ಜನ.
ಉಳಿದಂತೆ ಎಲ್ಲರೂ RMC 2ಕ್ಕೆ ಹೋಗಿರಿ. ಇವಾಗ ಸಾಂಕೇತಿಕವಾಗಿ ಸಾಹೇಬರು ಕೊಡ್ತಾರೆ ಒಂದು 10 ಜನಕ್ಕೆ. ಅವ್ರ 10 ಜನ ನಾವು ಹೆಸರು ಕರಿತೀವಿ, ಅವ್ರು ಬನ್ನಿ. ಮುಂದಿನ ಸಾಲ ಫಸ್ಟ್ ಸಾಲಲ್ಲಿ ಯಾರ್ಯಾರಿದ್ದಾರೆ ಅವ್ರ ಹೆಸರೆಲ್ಲ ಕರಿತೀವಿ, ಅವ್ರ 10 ಜನ ಬಂದು ತಗೊಳ್ಳಿ. ಉಳಿದಂತೆ ಎಲ್ಲರೂ RMC 2ಕ್ಕೆ ಬನ್ನಿ. ಇವತ್ತು ಶಾಂತವಾಗಿ ನಿಂತು ದಯವಿಟ್ಟು ಕಿಟ್ಗಳನ್ನ ತಗೊಳ್ಳಿ. ನಾವ್ ಇಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅಂತ ದಯವಿಟ್ಟು ಯಾರು ಹಾಸ್ಪಿಟ್ಲ್ ಹೋಗ್ಬೇಕು, ಬೇರೆ ಕೆಲಸ ಇದೆ, ಮಾರ್ಕೆಟ್ ಹೋಗ್ಬೇಕು, ಇದೆಲ್ಲ ಯಾರು ಹೇಳ್ಬಿಡಿ. ಯಾಕಂದ್ರೆ ಕಿಟ್ ತಗೊಳಕ್ ಬಂದಿದ್ದೀರಿ, ದಯವಿಟ್ಟು ಶಾಂತವಾಗಿರ್ಬೇಕು. ಯಾಕಂದ್ರೆ 1000 ಜನಕ್ಕೆ ನಾವು ಕೊಡ್ಬೇಕಾದ್ರೆ ಅದು ವ್ಯವಸ್ಥಿತವಾಗಿ ನೀವು ನಮಗ್ ಸಹಕರಿಸ್ಬೇಕು. ಅದನ್ನ ನಾನು ತುಂಬಾ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.